ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಹಳ ರುಚಿಯಾಗಿ ಮಾಡ್ಕೊಳ್ಳುವಂಥ ಉಳ್ಳಾಗಡ್ಡಿ ಬಜ್ಜಿಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಇಲ್ಲೇ ಮೊದಲು ಉಳ್ಳಾಗಡ್ಡಿಯನ್ನು ಹೆಂಚಿಟ್ಕೊಂಡಿದ್ದೀನಿ. ಈ ಥರ ಉದ್ದುದ್ದಾಗಿ ಉಳ್ಳಾಗಡ್ಡಿಯನ್ನು ಹೆಂಚಿ ತೊಗೋಬೇಕು. ಹಂಗೆ ಹೆಂಚಿದ ಉಳ್ಳಾಗಡ್ಡಿಯನ್ನು ಈ ಥರ ಬಿಡಿ ಬಿಡಿಯಾಗಿ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾನು ಇಲ್ಲೇ 4 ಮೀಡಿಯಮ್ ಸೈಜ್ದ ಉಳ್ಳಾಗಡ್ಡಿಯನ್ನು ಬಳಸ್ಕೊಂಡಿದ್ದೀನಿ. ಹಂಗೆ ನಾವು ಈ ಬಜ್ಜಿಗೆ ಎಷ್ಟು ಅವಶ್ಯಕತೆ ಐತಿ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾ ಇಲ್ಲೇ ಮೀಡಿಯಮ್ ಸೈಜದ 4 ಉಳ್ಳಾಗಡ್ಡಿನ ಬಳಸ್ಕೊಂಡು ಮಾಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳಕತ್ತೀರಿ ನೋಡ್ಕೊಂಡು, ನಿಮ್ಗೆ ಎಷ್ಟು ಉಳ್ಳಾಗಡ್ಡಿ ಬೇಕು ನೋಡ್ಕೊಂಡು ಆ ಪ್ರಮಾಣದಿಂದ ಉಳ್ಳಾಗಡ್ಡಿಯನ್ನು ಕಟ್ ಮಾಡ್ಕೋಬೇಕು. ಹಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿಯನ್ನು ಈ ಥರ ಬಿಡಿ ಬಿಡಿಯಾಗಿನೂ ಮಾಡಿಟ್ಕೋಬೇಕು. ಈ ಥರ ಬಿಡಿ ಬಿಡಿಯಾಗಿ ಮಾಡಿಟ್ಕೊಂಡ್ರೆ bajji ಹಿಟ್ಟು ಎಲ್ಲ ಕಡೆಯೂ ಚೆನ್ನಾಗಿ ಅಂಟ್ಕೋತೈತಿ. ಹಂಗೆ bajji ಗಂಟು ಗಂಟು ಥರ ಆಗಂಗಿಲ್ಲ. ಈಗ ಚೆನ್ನಾಗಿ ಉಪ್ಪನ್ನು ಮಿಕ್ಸ್ ಮಾಡಿ ಒಂದು 2-3 ನಿಮಿಷ ಇದನ್ನು ಮುಚ್ಚಿಬಿಡಬೇಕು. ಈ ಥರ ಮುಚ್ಚಿ ಬಿಟ್ಟ ಕೂಡಲೇ ಉಳ್ಳಾಗಡ್ಡಿ ಚೆನ್ನಾಗಿ ನೀರು ಬಿಟ್ಟಿರ್ತೈತಿ. ನಿಮಗೆ ಉಳ್ಳಾಗಡ್ಡಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಈಗ ಉಳ್ಳಾಗಡ್ಡಿ ಎಷ್ಟು ಚೆಂದಾಗಿ ನೀರನ್ನು ಬಿಟ್ಕೊಂಡೈತಂತ. ಇದು ಉಳ್ಳಾಗಡ್ಡಿ ನೀರೇನು ಬಿಟ್ಕೊಂಡೈತಲ್ಲ, ಇದು ಇದ್ರೊಳಗೆ ಮಾಯ್ಶ್ಚರ್ದೊಳಗನ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಮೊದಲಿಗೆ ನಾ ಇಲ್ಲಿ ರುಚಿಗೆ ಬೇಕಾಗಿರುವಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ನೀವು ಸೇರಿಸ್ಕೋಬಹುದು. ಹಂಗೆ ಒಂದು ಸ್ವಲ್ಪ ಇಲ್ಲೇ ಅಜ್ವಾನನ್ನು ತೊಗೊಂಡಿದ್ದೀನಿ. ಅಜ್ವಾನನ್ನು ಒಂದು ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿ ಸೇರಿಸ್ಕೋಬೇಕು. ನಿಮ್ಗೆ ಇಲ್ಲಿ ಜೀರಿಗೆ ಪುಡಿ, ಅರಿಶಿನ ಏನೇನು ಬೇಕೋ ನಿಮ್ಮ ಮಸಾಲೆ ಸೇರಿಸ್ಕೋಬಹುದು. ನಾ ಏನೂ ಮಸಾಲೆ ಹಾಕ್ಲಾರ್ದ ಸಿಂಪಲ್ಲಾಗಿ ಆ್ಯಂಡ್ ಪರ್ಫೆಕ್ಟಾಗಿ ಯಾವ ಥರ ಮಾಡ್ಕೋಬಹುದು ಅನ್ನೋದನ್ನು ತೋರಿಸಿದ್ದೀನಿ. ಹಂಗೆ ಒಂದು 4 ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಸಾನಿಸಿ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಾವು ಉಳ್ಳಾಗಡ್ಡಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಇಲ್ಲೇ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ bajji ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ. ಹಂಗೆ ಒಂದು ಒಳಗೆ ಸಾಫ್ಟಾಗಿ ಮ್ಯಾಗ ಕುರ್ಕುರಿತಾಗಿ ಬರ್ತಾವೆ. ಈಗ ಉಳ್ಳಾಗಡ್ಡಿ ಏನು ನಾವು ನೀರು ಬಿಟ್ಟೈತಲ್ಲ ಅಷ್ಟು ಅದ್ರೊಳಗನ bajji ಹಿಟ್ಟನ್ನು ಕಲಿಸ್ಕೋಬೇಕು. ಇದಕ್ಕೆ ಮೇಲೆ ಒಂದು ಸ್ವಲ್ಪನೂ ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ನೀರು ಬಿಟ್ಕೊಂಡಿರ್ತೈತಿ. ಆ ನೀರೊಳಗೆ ಎಷ್ಟು ಹಿಟ್ಟು ಹಿಡಿತೈತಿ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಬಜ್ಜಿಯನ್ನು ಮಾಡ್ಕೋಬೇಕು. ನೀರು ಸೇರಿಸ್ಕೊಂಡು ಮತ್ತು ಹಿಟ್ಟು ಹಾಕ್ಕೊಂಡು ನಾದಿರ ಅಷ್ಟೊಂದು ಸರಿಯಾಗಿ bajji ಬರೋಂಗಿಲ್ಲ. ಹಂಗೆ ಅದು ಅಷ್ಟೊಂದು ಹಿಟ್ಟಿಟ್ಟಾಗಿಬಿಡ್ತೈತಿ, ಉಳ್ಳಾಗಡ್ಡಿ bajji ಹಂಗೆ ಅನ್ಸಂಗಿಲ್ಲ. ಅದಕ್ಕಾಗಿ ಇಲ್ಲಿ ಎಷ್ಟು ಹಿಟ್ಟು ಹಿಡಿತೈತಿ ಅಷ್ಟೇ ಹಿಟ್ಟು ಸೇರಿಸ್ಕೋಬೇಕು. ನಾನು ಮೊದಲು 4 ಚಮಚ ಅಷ್ಟು ಸೇರಿಸ್ಕೊಂಡಿದ್ನಿ. ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸಿದಾಗ ಇನ್ನೊಂದು 2 ಚಮಚ ಅಷ್ಟು ಸೇರಿಸ್ಕೊಂಡ ಚೆನ್ನಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಬಿಡಿ ಬಿಡಿಯಾಗಿರುವಂಥ ಉಳ್ಳಾಗಡ್ಡಿ ಜೊತೆ ಹಿಟ್ಟು ಎಲ್ಲ ಕಡೆಯೂ ಚೆನ್ನಾಗಿ ಕುಡ್ಕೋಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಾವು ಹೆಂಗೆ ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಿರ್ತೇವೆ ಹಂಗಂಗೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ನೀರು ಬಿಡ್ಕೊತ ಇರ್ತೈತಿ. ಹಂಗೆ ಒಂದು ಸ್ವಲ್ಪ ಕಾದಿರುವ ಎಣ್ಣೆನೂ 1-2 ಚಮಚ ಅಷ್ಟು ಸೇರಿಸ್ಕೋಬೇಕಿಲ್ಲ. ಈ bajji ಮಾಡ್ಕೊಳ್ಳೋಕೆ ಸೋಡಾ ಆಗಲಿ ಕಾರ್ನ್ಫ್ಲವರ್ ಆಗಲಿ ಯಾವುದೇ ಹಿಟ್ಟನ್ನು ಬಳಸುವಂಥ ಅವಶ್ಯಕತೆ ಇಲ್ಲ.
ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ರೆ ಸಾಕು. ಹಂಗೆ ಇಲ್ಲೇ ಒಂದು ಸ್ವಲ್ಪ ಕಾದಿರುವಂಥ ಎಣ್ಣೆನೂ ಸೇರಿಸ್ಕೊಂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ bajji ಹಿಟ್ಟು ರೆಡಿ ಆದಂಗನ. ಈಗ bajji ಮಾಡೋದಕ್ಕೆ ಎಣ್ಣೆನೂ ಸೈಡಿಗೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆಯನ್ನು ಭಾಳ ಅತಿಯಾಗಿನೂ ಕಾಯಿಸ್ಕೋಬಾರ್ದು, ಹಂಗೆ ಭಾಳ ಕಡಿಮೆನೂ ಇಟ್ಕೋಬಾರ್ದು. ಭಾಳ ಅತಿಯಾಗಿ ಕಾಯ್ತಂದ್ರೆ bajji ಮ್ಯಾಲೆಲ್ಲ ಕೆಂಪು ಕೆಂಪಾಗಿ ಹೊತ್ತಿದಂಗೆ ಆಗ್ಬಿಡ್ತಾವೆ, ಒಳಗೆಲ್ಲ ಹಸಿ ಹಸಿ ಹಿಟ್ಟು ಉಳ್ಕೊಂಡ್ಬಿಡ್ತೈತಿ. ಹಂಗೆ ಭಾಳ ಕಡಿಮೆ ಫ್ಲೇಮ್ ಇದ್ರೂ bajji ಎಲ್ಲ ಎಣ್ಣೆಯನ್ನು ಹೀರ್ಕೊಂಡಂಗೆ ಆಗಿಬಿಡ್ತಾವೆ. ಪರ್ಫೆಕ್ಟಾಗಿ ಎಣ್ಣೆಯನ್ನು ಕಾಸ್ಕೋಬೇಕು. ಮೊದಲಿಗೆ ಗ್ಯಾಸನ್ನು ಹೈ ಫ್ಲೇಮ್ ಒಳಗೆ ಇಟ್ಕೊಂಡನ bajji ಎಷ್ಟು ಆ ಎಣ್ಣೆಯೊಳಗೆ ಸಾಲ್ತಾವೋ ಅಷ್ಟು ಬಿಟ್ಕೊಂಡು ಆಮ್ಯಾಗ ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡನ ಬಜ್ಜಿಯನ್ನು ಕರ್ಕೋಬೇಕು. ಭಾಳ ಲೋ ಫ್ಲೇಮ್ ಮಾಡ್ಕೋಬಾರ್ದು, ಆಗ bajji ಎಲ್ಲ ಎಣ್ಣೆನೇ ಆಗಿಬಿಡ್ತಾವೆ. ಒಂದು ಸ್ವಲ್ಪ ಸ್ವಲ್ಪ ಈ ಥರ ಮ್ಯಾಲೆ ಎಣ್ಣೆ ಹಾಕ್ಕೊಂತ ಎರಡು ಸೈಡ್ನು ಚೆನ್ನಾಗೆ ಬೇಯಿಸ್ಕೊಂಡ್ರೆ bajji ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಮಸ್ತ್ ಕಲರ್ದಿಂದ ರೆಡಿ ಆಗ್ತಾವೆ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಈಗ ಎಷ್ಟು ಪರ್ಫೆಕ್ಟಾಗಿ ಬಜ್ಜಿಯನ್ನು ಬಂದಿರ್ತಾವೆ. ಈ bajji ಬಿಡೋ ಮುಂದಾಗ ಅದಕ್ಕೇನು ರೌಂಡ್ ಶೇಪ್ ಕೊಡಬೇಕು ಆ ಥರ ಏನಿಲ್ಲ, ಸ್ವಲ್ಪ ಕೈಯಾಗ ತೊಗೊಂಡು ಬಿಡ್ಕೊಂತ ಹೋದ್ರೆ ಸಾಕು, ಅದು ಯಾವ ಶೇಪ್ ಒಳಗಿದ್ರೂ ನಡಿತೈತಿ. ಹಂಗೆ bajji ಜೊತೆ ಒಂದು ಸ್ವಲ್ಪ ಖಾರ ಖಾರವಾಗಿ ಮೆಣಸಿನ್ಕಾಯಿ ಇರಲಿ ಅಂತ ಒಂದು 5-6 ಮೆಣಸಿನ್ಕಾಯಿನೂ ಕರ್ಕೊಂಡಿದ್ದೇನೆ ಎಣ್ಣೆಯಾಗ. ಅದೇನು ಭಾಳ ಕರಿ ಅವಶ್ಯಕತೆ ಇಲ್ಲ, ಸ್ವಲ್ಪ ಕರ್ಕೊಂಡ್ರೆ ಸಾಕು. ನಾ ಇಲ್ಲೇ ಒಂದು ಸ್ವಲ್ಪ ಮೆಣಸಿನ್ಕಾಯಿಗೆ ಚಾಕುಯಿಂದ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಈ ಥರ ಕರ್ಕೊಂಡಿದ್ದೀನಿ. ಹಂಗೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಎಣ್ಣೆಯಾಗ ಸಿಡಿತಾವು, ಹಾಗಾಗಿ ನಾ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಮಸ್ತಾಗಿರುವಂಥ bajji ರೆಡಿಯಾಗಿದ್ದಾವು. ಈ recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.